ಸಹೋದರ ಆ ದುಷ್ಟ ಇಂದ್ರಜಿತ್ನ ಸಂಹಾರವಾಗಿ ಲಕ್ಷ್ಮಣ ಭಲೆ ಲಕ್ಷ್ಮಣ ಭಲೆ ನಿನಗೆ ಬಹಳ ಸಂತೋಷವಾಗುತ್ತಿದೆ ನೀನು ದುಷ್ಕರವಾದ ಕಾರ್ಯವನ್ನೇ ಮಾಡಿರುವೆ ಆ ರಾವಣ ಪುತ್ರನ ವಧೆಯಿಂದ ನಾವು ನಿರ್ಣಾಯಕ ಜಯಕ್ಕೆ ಬಹಳ ಹತ್ತಿರವಾಗಿದ್ದೇವೆಂದೇ ಅರ್ಥ ಈ ನಿನ್ನ ಮಹಾಸಾಹಸದಿಂದ ನೀನು ನಮ್ಮೆಲ್ಲರಿಗೂ ಅತ್ಯಂತ ಸಂತೋಷ ಉಂಟು ಮಾಡಿರುವೆ ನಮ್ಮ ವಾನರ ಸೈನಿಕರನ್ನು ರಕ್ಷಿಸಿರ್ಬೇಕು ಹೌದು ರಾಮಚಂದ್ರ ನಿನ್ನ ಮಾತು ಅಕ್ಷರಶಃ ಸತ್ಯ ಇಲ್ಲಿಯವರೆಗೂ ನಡೆದ ಯುದ್ಧದಲ್ಲಿ ನಮಗೆ ಅತ್ಯಂತ ಕಾಟ ಕೊಟ್ಟವನು ಆ ಇಂದ್ರಜಿತು ಅವನನ್ನು ಸಂಹಾರ ಮಾಡಿದ ಲಕ್ಷ್ಮಣ ನಮ್ಮೆಲ್ಲರ ಆತಂಕವನ್ನು ದೂರ ಮಾಡಿದ್ದಾನೆ ತನ್ನ ಕಡೆಯ ಕೊನೆಯ ವೀರನಾದ ಆ ಇಂದ್ರಜಿತುವಿನ ಮರಣದಿಂದ ಆ ರಾವಣನು ನಾನು ಭಾವಿಸುತ್ತೇನೆ ಏಕೆಂದರೆ ಆ ರಾವಣ ತನ್ನ ಪುತ್ರನ ಮೇಲೆ ಅತ್ಯಂತ ಭರವಸೆ ಇರಿಸಿಕೊಂಡಿದ್ದ ಆ ರಾವಣನ ಸಹೋದರ ಈ ಕಾರ್ಯ ನನ್ನಿಂದ ಆಯಿತೆಂದು ನಾನು ಹೆಮ್ಮೆ ಪಡಲಾರೆ ನಿನ್ನ ಅನುಗ್ರಹ ವಿಭೀಷಣ ನೀಡಿದ ಸಮಯೋಚಿತವಾದ ಸಲಹೆ ಎಲ್ಲ ಮಿತ್ರರು ಹಾಗೂ ಸಮಸ್ತ ವಾನರ ವೀರರ ನೆರವಿನಿಂದ ಈ ಕಾರ್ಯ ಸಾಧನೆಯಾಗಿತ್ತು ವೀರನಾದವನಲ್ಲಿ ಈ ವಿನಯ ಗುಣವೇ ಭೂಷಣ ಈಗ ನನಗೆ ನಿರಾಳವಾಗಿದೆ ಈ ಕಾರ್ಯದಲ್ಲಿ ಎಲ್ಲರೂ ನೆರವಾಗಿದ್ದಾರೆ ಇನ್ನು ಉಳಿದಿರುವ ಏಕೈಕ ಶತ್ರುವಾದ ರಾವಣನನ್ನು ಸಂಹರಿಸುವುದರಲ್ಲಿ ನಮಗೆ ಕಷ್ಟವಾಗುವುದಿಲ್ಲವೆಂದು ನನಗೆ ನಂಬಿಕೆ ಇದೆ ಹೌದು ರಾಮಚಂದ್ರ ಇನ್ನು ಉಳಿದಿರುವುದು ಆ ರಾವಣನೊಬ್ಬನೇ ಅವನು ಈಗ ರಣರಂಗಕ್ಕೆ ಬರಲೇಬೇಕು ಬರುತ್ತಾನೆ ಸುಗ್ರೀವ ಒಂದೇ ಬರುತ್ತಾನೆ ಪುತ್ರನ ಮರಣ ಮಾಡ್ತೇನೆ ತಿಳಿದ ತಕ್ಷಣ ಅವನು ದೊಡ್ಡ ಸೈನ್ಯದೊಂದಿಗೆ ಖಂಡಿತ ಬರುತ್ತಾನೆ ಅವನನ್ನು ಅವನ ಪರಿವಾರ ಸಹಿತ ನಾನೇ ಸಂಹರಿಸುತ್ತೇನೆ ನೀವೆಲ್ಲ ಜೊತೆ ಇರುವಾಗ ಆ ಕಾರ್ಯದಲ್ಲಿ ನಾನು ಖಂಡಿತ ಸಫಲವಾಗುತ್ತೇನೆ ಪ್ರಣಾಮಗಳು ಮಹಾಪ್ರಭು ದೂತ ನೀನು ಯುದ್ಧರಂಗದಿಂದ ಬರುತ್ತಿರುವೆಯಾ ಹೌದು ಪ್ರಭು ನನ್ನ ಪುತ್ರನ ವಿಜಯದ ವಾರ್ತೆಯನ್ನು ತಂದಿರುವೆಯಾ ಇಲ್ಲ ಪ್ರಭು ಏಕೆ ಅಲ್ಲಿ ಯುದ್ಧ ನಡೆಯುತ್ತಿಲ್ಲವೇ ಇಲ್ಲ ಪ್ರಭು ಯುದ್ಧ ನಡೆಯುತ್ತಿಲ್ಲ ಯುದ್ಧ ನಡೆಯುತ್ತಿಲ್ಲವೆಂದರೆ ಲಕ್ಷ್ಮಣನು ಪರಾಭವಗೊಂಡಿರಬೇಕು ಇಲ್ಲ ಪ್ರಭು ಲಕ್ಷ್ಮಣ ಪರಾಭವಗೊಂಡಿಲ್ಲ ಆದರೆ ಆದರೆ ಏನು ಅಲ್ಲಿ ಏನು ನಡೆಯುತ್ತೆಂದು ಬೇಗ ಹೇಳು ಪ್ರಭು ಅದು ಅದು ದೂತ ನನ್ನ ತಾಳ್ಮೆಯನ್ನು ಕೆಣಕಬೇಡ ರಣರಂಗದಲ್ಲಿ ಏನಾಯಿತೆಂದು ನಿರ್ಭಯವಾಗಿ ಹೇಳು ಪ್ರಭು ಮಹಾವೀರನಾದ ಇಂದ್ರಜಿತ್ತು ವೀರಾವೇಶದಿಂದ ಹೋರಾಡುತ್ತಿದ್ದರು ಲಕ್ಷ್ಮಣನಿಗೆ ಸರಿಸನ್ವಾಗಿ ಹೋರಾಡುತ್ತಿದ್ದರು ವಾನರ ಸೈನಿಕರನ್ನು ತಮ್ಮ ಚಾತುರ್ಯದಿಂದ ಧೂಳಿಪಟ ಮಾಡುತ್ತಿದ್ದಂತೆ ಕಡೆಗೆ ಅದೇನು ಪ್ರಭು ಲಕ್ಷ್ಮಣನ ಹೊಳೆ ಹೊಳೆಯುವ ಒಂದು ದಿವ್ಯಾಸ್ತ್ರ ಮಿಂಚಿನ ವೇಗದಲ್ಲಿ ಬಂದು ನಿಮ್ಮ ಪುತ್ರನ ನಿಮ್ಮ ಪುತ್ರನ ಶಿರಚ್ಛೇದವನ್ನು ಮಾಡಿಬಿಟ್ಟಿತು ಪ್ರಭು ಶಿರಚ್ಛೇದವನ್ನು ಮಾಡಿಬಿಟ್ಟಿತು ನಂಬುವುದಿಲ್ಲ ಸಾಧ್ಯವಿಲ್ಲ ಸಾಧ್ಯವಿಲ್ಲ ಇಂದ್ರನ್ನೇ ಗೆದ್ದ ನನ್ನ ಪುತ್ರ ಇಂದ್ರಜಿತು ಸಾಮಾನ್ಯ ಮಾನವನಾದ ಲಕ್ಷ್ಮಣನಿಂದ ಸಾಯುವುದೇ ನಂಬುವುದಿಲ್ಲ ನಂಬಲೇಬೇಕಾಗಿದೆ ಪ್ರಭು ಇದು ಸತ್ಯ ಯುವರಾಜರ ಅವಸಾನವಾಗಿ ಹೋಯ್ತು ಈ ದುಃಖದ ವಾರ್ತೆಯನ್ನು ಹೇಳುವ ದುರಾದೃಷ್ಟ ನನ್ನದಾಯಿತು ಪ್ರಭು ನನ್ನದಾಯಿತು न्षमी महाप्रभु क्षम से नीर हाँ? पुत्र हतना वीराधि वीर राक्षस कुलभूषण मेघना हतनादने ೇ ಗೆದ್ದು ಇಂದ್ರಜಿತು ಎಂದು ವಿಖ್ಯಾತನಾಗಿದ್ದ ನನ್ನ ಪುತ್ರ ಒಬ್ಬ ಸಾಮಾನ್ಯ ಮಾನವನ ಬಾಣಕ್ಕೆ ಗುರಿಯಾದನೆ ಅಯ್ಯೋ ಅಯ್ಯೋ ಪುತ್ರ ನಾನು ನಿನ್ನನ್ನೇ ನಂಬಿದ್ದೇನೆಂದು ನಿನಗೆ ಗೊತ್ತಿರಲಿಲ್ಲವೇ ನನ್ನ ಮೇಲೆ ವಿಜಯ ಸಾಧಿಸಲು ನಿಜಗೊಬ್ಬರಿಗೆ ಸಾಧ್ಯವೆಂದು ನಾನು ಕಾತನದಿಂದ ಕಾಯುತ್ತಿದ್ದೇನೆಂದು ನಿನಗೆ ತಿಳಿಯಲಿಲ್ಲವೇ ಪುತ್ರ ಮಾಡಿದೆ ನಿನ್ನ ಕಾರ್ಯ ಪೂರ್ಣ ಮಾಡದೆ ಏಕೆ ಹೊರಟು ಹೋದೆ ಹೋದೆ ಕಾರ್ಯ ಎಷ್ಟು ಬೇಗ ಆಗುವುದು ಅಷ್ಟು ಒಳ್ಳೆಯದು ಅಷ್ಟು ಬೇಗ ಅತ್ತಿಗೆಯ ದುಃಖ ನಮ್ಮೆಲ್ಲರ ದುಃಖ ಅಂತ್ಯವಾಗುತ್ತದೆ ಪ್ರಿಯ ಸೋದರ ವಿಜಯ ಸಂಭ್ರಮದಲ್ಲಿ ನಿನಗೆ ಆಗಿರುವ ಗಾಯಗಳ ಬಗ್ಗೆ ನಾನು ಯೋಚಿಸಲಿ ನಿನಗೆ ವಿಶ್ರಾಂತಿ ಮತ್ತೆ ಚಿಕಿತ್ಸೆ ಅಗತ್ಯವಿದೆ ಸುಷೇಣ ಅಪ್ಪಣೆ ಮಾಡಿ ಪ್ರಭು ಸುಷೇನ ಬಾಣಗಳಿಂದ ಗಾಯಗೊಂಡಿರುವ ನನ್ನ ಸೋದರನಿಗೆ ಚಿಕಿತ್ಸೆ ಆಗಬೇಕು ತಕ್ಕ ಉಪಚಾರ ದೊರೆಯಬೇಕು ಖಂಡಿತ ದೊರೆಯುತ್ತದೆ ಕೂಡಲೇ ಚಿಕಿತ್ಸೆಯ ವ್ಯವಸ್ಥೆ ಮಾಡುತ್ತೇನೆ ಲಕ್ಷ್ಮಣ ಮಾತ್ರವಲ್ಲ ಸುಷೇನ ಮಾನವ ಸೈನ್ಯದಲ್ಲಿ ಗಾಯಗೊಂಡಿರುವ ಎಲ್ಲರಿಗೂ ಸೂಕ್ತ ಚಿಕಿತ್ಸೆ ಆಗಬೇಕು ಹಾಗೆ ಆಗಲಿ ಪ್ರಭು ನನ್ನಲ್ಲಿರುವ ದಿವ್ಯ ಔಷಧಿ ಆ ಕೆಲಸ ಮಾಡುತ್ತದೆ ಲಕ್ಷ್ಮಣ ಆ ದೇವತಿಯಾದ ಯಮನನ್ನೇ ಜಯಿಸಿದೆ ಅವನಿಗಿಂತ ನಾನೇ ಮೇಲು ಎಂದು ಬೀಗುತ್ತಿದ್ದೆ ಆದರೆ ಹೀಗೇನಾಯಿತು ನನಗಿಂತ ಅವನೇ ಮೇಲಾದ ನನ್ನ ವೀರಾದಿ ವೀರ ಪುತ್ರ ಇಂದ್ರಜಿತುವನ್ನು ತನ್ನ ಬಳಿಗೆ ಕರೆದುಕೊಂಡು ನನ್ನ ಮೇಲೆ ತನ್ನ ಸೋಲಿನ ಸೇಡನ್ನು ತೀರಿಸಿಕೊಂಡ ಬೇಗನಾದ ಏಕೆ ಹೀಗೆ ಮಾಡಿದೆ ನನ್ನ ಅನೇಕ ರಾಕ್ಷಸ ವೀರರು ಹತರಾದಾಗಲೂ ನಾನು ಇಷ್ಟು ಚಿಂತಿಸಲಿಲ್ಲ ಕುಮಾರ ನನ್ನ ಪ್ರಿಯ ಸೋದರ ಕುಂಭಕರ್ಣ ಹತನಾದಾಗಲೂ ನಾನು ಇಷ್ಟು ದುಃಖಿಸಲಿಲ್ಲ ನಮ್ಮ ಅಪಾರ ರಾಕ್ಷಸ ಸೈನ್ಯ ನಾಶವಾದರೂ ಲೆಕ್ಕಿಸಲಿಲ್ಲ ಏಕೆ ಗೊತ್ತೇ ಏಕೆ ಗೊತ್ತೇ ನೀನೊಬ್ಬನೇ ನೀನೊಬ್ಬನೇ ಇವರೆಲ್ಲರ ಸೇಡಿನ ಪ್ರತೀಕಾರವನ್ನು ತೀರಿಸಿಕೊಳ್ಳಬಲ್ಲೆ ಎಂಬ ನಂಬಿಕೆಯಿಂದ ಈ ರಾವಣೇಶ್ವರನ ವಿಜಯ ಧ್ವಜವನ್ನು ಎತ್ತಿ ಹಿಡಿಯಬಲ್ಲೆ ಎಂಬ ಭರವಸೆ

ಸಂತೋಷದ ವಾರ್ತೆ ರಣರಂಗದಿಂದ ಬಂದಿದೆ ಅಂದರೆ ಆ ಪರಾಭವಗೊಳ್ಳುವುದೇನು ಅವನು ಲಕ್ಷ್ಮಣನ ಬಾಣಕ್ಕೆ ಬಲಿಯಾಗಿ ಹೋದ ಆ ಪ್ರವೀಣ ಆ ರಾವಣನ ಪುತ್ರ ಹತನಾದನೆ ಹೌದು ಸೀತೆ ಇಂದ್ರಜಿತ್ತು ಮರಣ ಹೊಂದಿದ ದೇವತೆಗಳು ಲಕ್ಷ್ಮಣನ ಮೇಲೆ ಪುಷ್ಪವೃಷ್ಟಿ ಕರೆದು ಅಭಿನಂದಿಸಿದರು ಈ ವಿಷಯವನ್ನು ತಿಳಿದು ರಾಮಚಂದ್ರ ತನ್ನ ಸೋದರನನ್ನು ಅಭಿಮಾನದಿಂದ ಹೊಗಳಿದ ರಾವಣನ ಸಂಹಾರಕ್ಕೆ ಇದ್ದ ಒಂದು ಅಡ್ಡಿ ನಿವಾರಣೆಯಾದಂತಾಯಿತು ಹೌದು ಸೀತೆ ಅಡ್ಡಿ ನಿವಾರಣೆಯಾಯಿತು ಅವನ ದುಷ್ಟತನಕ್ಕೆ ತಕ್ಕ ಶಾಸ್ತಿಯಾಯಿತು ಆದರೆ ನಿರಪರಾಧಿಯಾದ ಪತಿವ್ರತೆಯಾದ ಅವನ ಪತ್ನಿ ಸುಲೋಚನೆಯ ಸಂಕಟವನ್ನು ಕಂಡು ವಿಷಾದವಾಗುತ್ತದೆ ಅವಳು ನೋವು ಪಡುವುದನ್ನು ಊಹಿಸಿಕೊಂಡರೂ ಮರುಕವಾಗುತ್ತದೆ ಪತಿಯ ಅಧರ್ಮಿಯಾದರೆ ಪತ್ನಿಗೆ ದುಃಖ ತಪ್ಪಿದ್ದಲ್ಲ ತ್ರಿಜಟೆ ಆ ಕಾರ್ಯ ಕಾರಣ ಸಂಬಂಧಗಳನ್ನು ಅವಳು ಅರ್ಥ ಮಾಡಿಕೊಳ್ಳುತ್ತಾಳೆ ಆದರೆ ಅವಳು ತನ್ನ ಸದ್ಗುಣಗಳಿಗೆ ತಕ್ಕ ಸತ್ಫಲವನ್ನು ಕೀರ್ತಿಯನ್ನು ಖಂಡಿತ ಪಡೆಯುತ್ತಾಳೆ ಆದರೆ ಅತ್ಯಂತ ಪ್ರೀತಿ ಪಾತ್ರನಾದ ಪುತ್ರನನ್ನು ಕಳೆದುಕೊಂಡ ಆ ರಾವಣನ ಆಕ್ರೋಶವಂತೂ ಮಿತಿ ಮೀರುವುದು ಸತ್ಯ ಮೀರಲಿ ಯುದ್ಧಕ್ಕೆ ಬರಲಿ ಈ ಯುದ್ಧ ಬೇಗನೆ ಕೊನೆಯಾಗಲಿ ನಿನ್ನ ಮಾತು ಸರಿ ಬಹುಶಃ ಇನ್ನು ಹೆಚ್ಚು ತಡೆಯಾಗದು ಯುದ್ಧ ಮುಗಿದು ನಿನ್ನ ಈ ವಿಯೋಗದ ದುಃಖ ಕೊನೆಯಾಗುತ್ತದೆ ಪುತ್ರವಧೆಯ ವಾರ್ತೆ ಆ ರಾವಣನನ್ನು ಮುಟ್ಟಬೇಕು ನಿನಗಾಗಿ ಸದಾ ಹಂಬಲಿಸುವ ನಿನ್ನ ಹೆತ್ತ ತಾಯಿ ಮಂಡೋದರಿಗೆ ನಾನು ಏನು ಹೇಳಲಿ ಕನ್ನ ನಿನ್ನ ಕ್ಷೇಮಕ್ಕಾಗಿಯೇ ವ್ರತೋಪಾಸನೆಗಳನ್ನು ಮಾಡುತ್ತಾ ದೇಹ ಸವಿಸುತ್ತಿರುವ ನಿನ್ನ ಪ್ರಿಯ ಪತ್ನಿ ಸುಲೋಚನೆಗೆ ನಾನು ಯಾವ ರೀತಿ ಸಮಾಧಾನ ಹೇಳಲಿ ಅಯ್ಯೋ ಅಯ್ಯೋ ವಿಧಿಯೇ ಏಕೆ ಹೀಗೆ ಆಯಿತು ಮೇಘನಾದ ಏಕೆ ಹೀಗೆ ಮಾಡಿದೆ ನಾನು ಸತ್ತು ನೀನು ನನ್ನ ಪ್ರೇತ ಕಾರ್ಯವನ್ನು ಮಾಡಬೇಕಾಗಿತ್ತು ಆದರೆ ಈಗ ನೀನೇ ಸತ್ತು ತುಂಬಿಯಾದ ನಾನು ಪ್ರೇತ ಕಾರ್ಯವನ್ನು ಮಾಡುವಂತೆ ಮಾಡಿಬಿಟ್ಟ ಎಲ್ಲ ಕುಂದೇನಾದ ಬೇಗನಾದ ಕುತ್ತ ಏಕೆ ಹೀಗೆ ಮಾಡಿದೆ 我去 <laughs> ನಾನು ಯಾವ ವಿಷಯವನ್ನು ಕೇಳಬಾರದು ಎಂದುಕೊಂಡಿದ್ದನು ಅಂತ ಒಂದು ಭಯಾನಕವಾದ ವಿಷಯವನ್ನು ಕೇಳಿದೆಯಾ ನಮ್ಮ ಪುತ್ರ ಇಂದ್ರಜಿತು ರಣರಂಗದಲ್ಲಿ ಆತನಾದನಂತೆ ಮಂಡೋದರಿ ನೀನು ಎಷ್ಟು ಬಾರಿ ಬೇಡಿಕೊಂಡೆ ಯುದ್ಧ ನಿಲ್ಲಿಸಿ ಪುತ್ರನನ್ನು ಉಳಿಸಿ ಯುದ್ಧ ನಿಲ್ಲಿಸಿ ಪುತ್ರನನ್ನು ಉಳಿಸಿ ಎದ್ದು ಆದರೆ ನಮ್ಮ ಪುತ್ರ ಇಂದ್ರಜಿತು ಮಹಾವೀರಾದಿವೀರ ಅವನಿಗೆ ಸೋಲೆಂಬುದೇ ಇಲ್ಲ ಅವನು ಗೆದ್ದೆ ಗೆಲ್ಲುತ್ತಾನೆ ಎಂಬ ಭರವಸೆಯಿಂದ ನನ್ನನ್ನು ಕ್ಷಮಿಸು ಬಂಡೋದರೇ ನನ್ನನ್ನು ಕ್ಷಮಿಸು ನನ್ನ ಪುತ್ರನ ಸಾವಿಗೆ ನಾನೇ ಕಾರಣನಾದ ನಾನೇ ಕಾರಣನಾದ oh <laughs> गोदरी ओ पुत्र इंद्रजीत तू ಧುಳ ದರ್ಪವು ಸೀತೆ ಸಹನೆಗೆ ಸೋತಿತು ಅಂತೆ ಇರದ ಅಸುರ ಕುಲವು ರಾಮ ಬಣಗೆ ಅಡಗಿತು ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ ಯುಗವು ಯುಗವು ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನೂ ಅಮರ ಗಾಧೆ ಧರಣಿ ಜಾತೆ साधुसिते सुचरिते सहनशक्ति लोकमान्य लोकमान्यवन्दिते